And so meaningful. You agree? This is the third edition of the Sari Run. You can see steps of strength, thoughts of resolve and resilience, organized by the Apollo Hospital, Apricot, Pink, Mauve, and we can see all of that today here. So the question that comes to everyone's mind is, should be a one-day effort? It's year-long, everyday effort. 5,000 steps, 100 days non-stop. And we will show.
ಈ ಒಂದು ವಾಕಥಾನ್ ಸ್ಟಾರ್ಟ್ ಆಗ್ತಾ ಇದೆ. ಪಿಂಕ್ ಕಲರ್ ಸ್ಯಾರಿಯನ್ನು ಧರಿಸಿ, ಪಿಂಕ್ ಕಲರ್ ಡ್ರೆಸ್ ಧರಿಸಿ, ಮಹಿಳೆಯರು, ಎಸ್ಪೆಷಲಿ ಕ್ಯಾನ್ಸರ್ ಪೀಡಿತರು ಈ ಒಂದು ವಾಕಥಾನ್ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮವನ್ನು ಕಂಟಿನ್ಯೂ ಆಗಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
Okay, ready?
Count of three.
One, two, three.
One.
ನಿಮಗೆ ನಾವಾಗಲೇ ಹೇಳಿದಾಗ
Keep left, keep left.
4-5 ತಾಸು ಮುಂಚೆ ನಿಮಗೆ ಗೊತ್ತು ಎಷ್ಟು ಭಾರಿ ಮಳೆ ಶುರುವಾಯಿತು ಅಂತ. ಆದರೆ ಇವತ್ತು ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ಮತ್ತು ನಮ್ಮ ಜೊತೆ ಡಾಕ್ಟರ್ ಜಯಂತಿ ಇದ್ದಾರೆ, ಮತ್ತು ಅಫ್ಕೋರ್ಸ್ ಡಾಕ್ಟರ್ ಯತೀಶ್, CEO Akshay, ಮತ್ತು ಎಲ್ಲರೂ ಸಹ ಭಾಳ ಜನ ಮಹಿಳೆಯರು ಮತ್ತು ವಿಶೇಷವಾಗಿ ಕ್ಯಾನ್ಸರ್ ಸರ್ವೈವರ್ಸ್ ಇವತ್ತು ಬಂದಿದ್ದರು. ಇವತ್ತು ನಾವು ಯಾಕೆ ಇವತ್ತು ಪಿಂಕ್ ಕಲರ್ ಹಾಕ್ಕೊಂಡಿದ್ದೀವಿ, ರಿಬ್ಬನ್ ಹಾಕ್ಕೊಂಡಿದ್ದೀವಿ ಅಂದರೆ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ಸು, ಮಾಹಿತಿ, ಆಮೇಲೆ ಅರ್ಲಿ ಡಿಟೆಕ್ಷನ್ನು ಎಷ್ಟೊಂದು ಮುಖ್ಯ ಅಂದರೆ ನಿಮಗೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ಭಾಳ ವರ್ಷ ಮುಂಚೆ ಕ್ಯಾನ್ಸರ್ ಅಂದ ತಕ್ಷಣ ಅಯ್ಯೋ, it is ಒಂಥರ ಫೇಟಲ್ ಅಂತ ಜನರಿಗೆ ಮನಸ್ಸಲ್ಲಿ ಬರ್ತಿತ್ತು. ಆದರೆ ಅದು ಈಗ ಸತ್ಯ ಅಲ್ಲ. ಯಾಕಂದರೆ ಈಗ ಸ್ಟಾರ್ಟಿಂಗಲ್ಲೇ ಅವರು ಡಿಟೆಕ್ಟ್ ಮಾಡಿದ್ರೆ, ಚೆಕ್ ಮಾಡಿದ್ರೆ, ಅದು ಅರ್ಲಿ ಸ್ಟೇಜಸಲ್ಲಿ 100% ಟ್ರೀಟಬಲ್ ಆ್ಯಂಡ್ ಕ್ಯೂರಬಲ್. ಆದಷ್ಟು ಹೆಚ್ಚು ನಾವು ಜನರನ್ನ ಉಳ್ಸೋಕ್ಕಾಗತ್ತೆ. ಇವತ್ತು ಭಾಳ ಜನ ಬಂದಿದ್ದರು. ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. ಯಾಕಂದರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಈ ರೀತಿ ಪ್ರತಿ ವರ್ಷ ಅವೇರ್ನೆಸ್ ಮಾಡ್ತಿದ್ದಾರೆ. ಇವತ್ತು ಸಾರಿ ರನ್ ಭಾಳ ಜನ ಮಹಿಳೆಯರ ಜೊತೆ ಇವತ್ತು ನಾವು ಮಾಡಿದ್ವಿ. Thank you. Doctor Jayanti.
Hi, I'm Doctor Jayanti Tumsi. ನಾನು ಲೀಡ್ ಮತ್ತು robotic breast surgeon in Apollo Hospital. ಇವತ್ತು ನಾವು ಒಂದು ಪಿಂಕ್ ಸಾರಿ ರನ್ ಅಂತ ಒಂದು ಅರೇಂಜ್ ಮಾಡಿದ್ವಿ. October breast cancer awareness globally celebrate ಮಾಡ್ತಾ ಇದ್ದೀವಿ. ಇದರದ್ದು ಉದ್ದೇಶ ಏನು ಅಂದರೆ, ಇದು ಆ್ಯಕ್ಚುಲಿ ಹೋಲ್ ಇಯರ್ ಮಾಡಬೇಕು, ಬಟ್ ಅಕ್ಟೋಬರಲ್ಲಿ we bring about awareness, remind women that early detection can save lives, and early detection ಮಾಡೋದು ವಿಮೆನ್ ನಮ್ಮ ಕೈಯಲ್ಲಿ ಇದೆ. ಆಮೇಲೆ ಎಲ್ಲರೂ ಗಂಡಸ್ರದ್ದು ಸಪೋರ್ಟ್ ಇದಕ್ಕೆ ಬೇಕು, because they have women in their family, and please support the women to do regular screening. Regular screening ಅಂದರೆ ಏನು? ಆಮೇಲೆ monthly once breast self examination ಅಂತ ಎಲ್ಲ ಮಹಿಳೆಯರು ಮಾಡಬೇಕು. ಆಮೇಲೆ 40 ಇಯರ್ಸ್ಗಿಂತ ಜಾಸ್ತಿ ಆಗಿರೋ ಮಹಿಳೆಯರು ಇಯರ್ಲಿ ಒನ್ಸ್ ಮ್ಯಾಮೋಗ್ರಾಮ್ ಟೆಸ್ಟ್ ಮಾಡಬೇಕು. ಅರ್ಲಿ ಡಿಟೆಕ್ಷನ್ ಮಾಡಿದ್ರೆ ಮಾತ್ರ we can save lives. Breast cancer is a potentially curable cancer and no woman should lose out on it. Thank you very much. And ಇವತ್ತು.